ಇಂದು ನೇರಲಿಗೆ ಶಾಲೆಯಿಂದ ಇಕೋ ಕ್ಲಬ್ನಿಂದ ಮಕ್ಕಳಿಗಾಗಿ ಪರಿಸರ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡೆವು. ಊರಿನ ಮುಖಂಡರಾದ ಸಿದ್ಧಲಿಂಗೇಶಣ್ಣನವರ ತೋಟಕ್ಕೆ ಮಕ್ಕಳನ್ನು ಸಾಲಾಗಿ ಕರೆದುಕೊಂಡು ಹೋದೆವು. ತೋಟದಲ್ಲಿ ಮಕ್ಕಳು ಹಾಡುತ್ತಾ ಕುಣಿಯುತ್ತಾ ಸಂಭ್ರಮಿಸಿದರು. ಮಧ್ಯಾಹ್ನದವರೆಗೂ ಮಕ್ಕಳು ತಮ್ಮ ಮನಬಂದಂತೆ ಆಟವಾಡುತ್ತಾ ಕುಣಿದಾಡಿದರು. ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ಸವಿಯಾದ ಭೋಜನವನ್ನು ಶಿಕ್ಷಕರು, ಮಕ್ಕಳು, ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ವಸಂತ ಮಾಲ್ತೇಶರವರು, ಊರಿನ ಪ್ರಮುಖರಾದ ಸಿದ್ಧಲಿಂಗೇಶಣ್ಣ, ಸುರೇಶ್ ಬರಂಗೌಡ್ರು, ಸಂಜೀವ ತರಕಾರಿ, ಮಾಲತೇಶ, ಅಡುಗೆ ಸಿಬ್ಬಂದಿ ಮಂಗಳಾ ಸಂಜೀವ್ ಎಲ್ಲರೂ ಶಾಲೆಯ ಅಭಿವೃದ್ಧಿಯ ಬಗ್ಗೆ ಚರ್ಚಿಸುತ್ತಾ ಒಳ್ಳೆಯ ಭೋಜನ ಸವಿದೆವು. ಊಟದ ನಂತರ ತೋಟದಲ್ಲಿ ನೇರಲಿಗೆ ಶಾಲಾ ಇಕೋ ಕ್ಲಬ್ ವತಿಯಿಂದ ಮಕ್ಕಳಿಗಾಗಿ ಪರಿಸರ ಜಾಗೃತಿ ಕಾರ್ಯಕ್ರಮ ಏರ್ಪಡಿಸಿದೆವು. ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಗೀತಾದೇವಿ ಎಲ್ಲರನ್ನೂ ಹೃದಯಪೂರ್ವಕವಾಗಿ ಸ್ವಾಗತಿಸಿದರು. ಶ್ರೀಮತಿ ಕಲಾವತಿಯೇ ಸಹ ಶಿಕ್ಷಕಿಯವರು ಇಕೋ ಕ್ಲಬ್ ಬಗ್ಗೆ ಪ್ರಾಸ್ತಾವಿಕ ನುಡಿ ಮಾತನಾಡಿದರು. ತೋಟದ ಮಾಲೀಕರಾದ ಶ್ರೀ ಸಿದ್ಧಲಿಂಗೇಶಣ್ಣನವರು ಮಕ್ಕಳಿಗೆ ಗಿಡಮರಗಳನ್ನು ಬೆಳೆಸುವುದರ ಬಗ್ಗೆ, ತೋಟದ ಬೇಸಾಯದ ಬಗ್ಗೆ, ಮಕ್ಕಳ ಕರ್ತವ್ಯಗಳ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ವಸಂತ ಮಾಲ್ತೇಶ್ ಇವರು ಈ ಕಾರ್ಯಕ್ರಮದ ಬಗ್ಗೆ ಪ್ರಶಂಸನೀಯ ನುಡಿಗಳನ್ನು ಆಡಿದರು. ಶ್ರೀಮತಿ ನೀಲಾಕ್ಷಿ ಸಹಶಿಕ್ಷಕಿ ಇವರು ಎಲ್ಲರನ್ನೂ ಹೃದಯಪೂರ್ವಕವಾಗಿ ವಂದಿಸಿದರು. ಶ್ರೀ ಶಂಭುಲಿಂಗ ಹರಿಶೆಟ್ರು ಗುರುಗಳು ತುಂಬ ಅತ್ಯುತ್ತಮವಾಗಿ ನಿರೂಪಣೆ ಮಾಡಿದರು. ಶ್ರೀಯುತ ಪಾಲಾಕ್ಷಪ್ಪ ಸರ್ ಮತ್ತು ರಾಜಶ್ರೀ ಮೇಡಮ್ ರವರು ಮಕ್ಕಳನ್ನು ತೋಟದಲ್ಲಿ ನೃತ್ಯ ಮಾಡಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಮೆರಗನ್ನು ತಂದುಕೊಟ್ಟರು. ಕೊನೆಯದಾಗಿ ಎಲ್ಲ ಶಿಕ್ಷಕರು ಮತ್ತು ಮಕ್ಕಳು ಸಂಕ್ರಾಂತಿ ಬಂತು ಹಾಡಿಗೆ ಹೆಜ್ಜೆ ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಮುಕ್ತಾಯ ಹಾಡಿ ಮನೆಯ ಕಡೆ ಹೆಜ್ಜೆ ಹಾಕಿದೆವು.
ದಿನ ರಾತ್ರಿ ಕಾಡಿದ ತುಡಿ ಮೀಸೆ ತೂಗಿದ ಚೆಲುವೆ ಚೆಲುವೆ ನೀನೇನ.